ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Sacchu 17 YouTube channel. Guys, ಮೊದಲನೇದಾಗಿ ನನ್ನೆಲ್ಲ ಅನ್ನದಾತರಿಗೂ ಕೂಡ ಈ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನಿವತ್ತು ಮಾತಾಡ್ತಾ ಇರೋ ವಿಷಯ ಬಂದು ನನ್ನ ಯೂಟ್ಯೂಬ್ ಚಾನಲು Sacchu 17 ಅನ್ನೋ ಯೂಟ್ಯೂಬ್ ಚಾನಲ್. ಇವಾಗ ನೀವೇನು ನೋಡ್ತಾ ಇದ್ದೀರಾ Sacchu 17 ಅನ್ನೋ ಯೂಟ್ಯೂಬ್ ಚಾನಲು, ಅದು 1000 ಜನ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಕೂಡ ತುಂಬ ಹೃದಯವಾದ ಧನ್ಯವಾದಗಳನ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇವಾಗ 1000 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಇವಾಗ ಬಿಗಿನರ್ ಯೂಟ್ಯೂಬರ್ಗೆ 1000 ಜನ ಸಬ್ಸ್ಕ್ರೈಬರ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೋಸ್ಕರನೇ ಇವಾಗ 1000 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದೀರಾ, ಅದು ನಿಮ್ಮಿಂದ ಸಾಧ್ಯ. ಸೊ ಇವಾಗ 1000 ಜನ ಸಬ್ಸ್ಕ್ರೈಬರ್ಸಲ್ಲಿ ನನಗೆ ಗೊತ್ತಿರೋರು ಏನೊಂದು 100 ಜನ ಇರ್ಬೋದು, ಎಲ್ಲ ಒಂದು 200 ಜನನೇ ಇರ್ಬೋದು ಅಂತ ಅಂದ್ಕೊಳ್ಳಿ. ಇನ್ನು ಮಿಕ್ಕಿರೋಂಥ 800 ಜನ ಯಾರೂ ನನಗೆ ಗೊತ್ತಿಲ್ಲದೆ ಇರೋಂಥ ಸಬ್ಸ್ಕ್ರೈಬರ್ಸು. ಸೊ ಎಲ್ಲರೂ ಕೂಡ ನನ್ನ ವೀಡಿಯೋಸ್ಗಳನ್ನ ನೋಡಿ, ನನ್ನ ಕಂಟೆಂಟ್ನ ನೋಡಿ, ಅಥವಾ ನಾನು ಹೇಳ್ತಾ ಇರೋಂಥ ವಿಷಯನ ನೋಡಿ ಸಬ್ಸ್ಕ್ರೈಬ್ ಆಗಿರೋರು. ಸೊ ಅವರೆಲ್ಲ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಸೊ ಈ ಹುಡುಗ ಏನೋ ಮಾಡ್ತಿದ್ದಾನೆ, ಈ ಹುಡುಗ ಏನೋ ಚೆನ್ನಾಗಿ ಮಾಡ್ತಿದ್ದಾನೆ ಅಂತ ನೋಡಿ ನನಗೆ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಸೊ ಎಲ್ರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ. ಸೊ ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋಸ್ಗಳು ಬಂದೇ ಬರುತ್ತೆ. ಸೊ ಈ ಚಾನಲ್ನ ನಾನು ಗ್ರೋತ್ ಮಾಡೇ ಮಾಡ್ತೀನಿ, ಅದರಲ್ಲಂತೂ ಡೌಟೇ ಇಲ್ಲ. ಯಾರು ಏನೇ ಅಂದರೂ ಕೂಡ ನನಗಂತೂ ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕೆಂದರೆ ಇವಾಗ ನನಗೆ ಗೊತ್ತಿರೋರು 200 ಜನ ಸೈಡ್ಗೆ ಎತ್ತಾಕ್ಬಿಡಿ, ಇನ್ನು ಮಿಕ್ಕಿರೋಂಥ 700 ಜನ, ಇನ್ನು 800 ಜನ ಇದ್ದಾರಲ್ಲ, ಅದರಲ್ಲಿ 700 ಜನ ನೆಗೆಟಿವ್ ಕಮೆಂಟ್ ಹಾಕಲಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಇನ್ನು 100 ಜನ ಯಾರು ಪಾಸಿಟಿವ್ ಕಮೆಂಟ್ ಆಗಿ ನನ್ನ ವೀಡಿಯೋಸ್ಗಳನ್ನ ಇಷ್ಟಪಡ್ತಾರೆ, ಸೊ ಅವ್ರಿಗೆ ಕೂಡ ಅವ್ರಿಗೋಸ್ಕರ ನಾನು ವೀಡಿಯೋಸ್ಗಳು ಮಾಡೇ ಮಾಡ್ತೀನಿ. ಅವ್ರಿಗೋಸ್ಕರ ನಾನು ಈ ಚಾನಲ್ನ ಒಬ್ರಿಗೆ ಯೂಸ್ ಆದರೂ ಪರವಾಗಿಲ್ಲ, ಅವ್ರಿಗೋಸ್ಕರ ವೀಡಿಯೋಸ್ಗಳು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಈ ಚಾನಲ್ನ ಬೆಳೆಸ್ತೀನಿ ಅನ್ನೋ ನಂಬಿಕೆಯಿಂದನೇ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ನಾನು ಮೊದಲನೇದಾಗಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ನಾನು 2019ರಲ್ಲಿ Sacchu 17 ಅನ್ನೋ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ ಆವಾಗಲೂ ಕೂಡ. ಬಟ್ ಅವಾಗ ಸ್ವಲ್ಪ ವೀಡಿಯೋಸ್ಗಳಾಗ್ತೆ, ಅದಾದಮೇಲೆ ಇಂಟ್ರೆಸ್ಟ್ ಕಡಿಮೆ ಆಯಿತು. ಅಂದರೆ ಯಾರಿಗಾದರೂ ಅಷ್ಟೇ ಕರೆಕ್ಟಾಗಿ ಸಪೋರ್ಟ್ ಬರ್ತಿಲ್ಲ, ಇದಾಗ್ತಿಲ್ಲ ಅಂದಾಗ ಇಂಟ್ರೆಸ್ಟ್ ಕಡಿಮೆ ಆಯಿತು, ಅದನ್ನು ಬಿಟ್ಟೆ, ಅರ್ಧಕ್ಕೆ ಬಿಟ್ಟೆ. ಅದಾದಮೇಲೆ 2022ನಲ್ಲಿ ಮತ್ತೆ ಸಚ್ಚು ಗ್ರಾಫಿಕ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ ಎಡಿಟಿಂಗ್ ಬಗ್ಗೆ. ಸೊ ಅದನ್ನು ಕೂಡ ಒಂದು 10-15 ವೀಡಿಯೋಸ್ಗಳಾಗ್ತೆ. ಅದಾದಮೇಲೆ ಅದನ್ನು ಕೂಡ ಬೇಜಾರಾಯಿತು, ಅದನ್ನು ಕೂಡ ಬಿಟ್ಟೆ. ಫೈನಲಾಗಿ ನಾನು Sacchu 17 ಈ ಯೂಟ್ಯೂಬ್ ಚಾನಲ್ನ ನಾನು ಬೆಳೆಸಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದನ್ನಂತೂ ನಾನಂತೂ ನಿಲ್ಲಿಸೋದಿಲ್ಲ. ಈ ಚಾನಲ್ನ ನಾನು ಬೆಳೆಸಬೇಕು ಅಂತ ಹಠ ಇಟ್ಕೊಂಡೆ ಈ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಜನ ತುಂಬ ಥರ ನೆಗೆಟಿವ್ ಆಗಿ ಮಾತಾಡಿದ್ದಾರೆ. ನನ್ನ ಸರ್ಕಲಲ್ಲೇ, ನನ್ನ ರಿಲೇಟಿವ್ಸ್ನಲ್ಲಿಯೇ ಏನಕ್ಕೆ ಮಾಡ್ತಿದ್ಯಾ, ಇದು ಏನಕ್ಕೆ ನಿನಗೆ ಅನ್ನೋ ಲೆವೆಲ್ಗೆಲ್ಲ ಮಾತಾಡಿದ್ದಾರೆ. ಸೊ ಅವ್ರಿಗೆಲ್ಲ ಒಂದು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಒಂದಲ್ಲ ಒಂದಿನ ಕೊಟ್ಟೇ ಕೊಡ್ತೀನಿ. ಸೊ ಅದಕ್ಕೋಸ್ಕರ ಈ ಚಾನಲ್ನಂತೂ ಬಿಡೋದಿಲ್ಲ. ಈ ಚಾನಲ್ನ ಅದು ಏನಾದ್ರು ಆಗಲಿ, ಅದು ಏನೇ ಆದರೂ ಕೂಡ, ಯಾರು ಏನೇ ನೆಗೆಟಿವ್ ಆಗಿ ಮಾತಾಡಿದ್ರು ಕೂಡ ನಾನಂತೂ ಈ ಚಾನಲ್ನಂತೂ ಬಿಡೋದಿಲ್ಲ. ಈ ಚಾನಲ್ನ ನಾನು ಗ್ರೋತ್ ಮಾಡೇ ಮಾಡ್ತೀನಿ. ಆ್ಯಂಡ್ ಜೊತೆಗೆ ನಮ್ಮ ರೈತರುಗಳಿಗಾಗ್ಬೋದು, ಸೊ ಅವ್ರಿಗೆ ಎಲ್ಪ್ ಆಗುತ್ತೆ ಅನ್ನೋದಾದರೆ ಖಂಡಿತ ಮಾಡೇ ಮಾಡೋಣ. ಸೊ ಅದರಲ್ಲೂ ಕೂಡ ರೈತರುಗಳಲ್ಲೂ ಕೂಡ ಮೂರು ಥರ ರೈತರು ಇರ್ತಾರೆ. ಒಬ್ಬರು ತುಂಬಾ ಬೆಳೆದಿರೋರು ಇರ್ತಾರೆ, ಒಬ್ಬರು ಇವಾಗ ಬೆಳೀತಿರೋರು ಇರ್ತಾರೆ, ಇನ್ನೊಬ್ಬರು ಎಷ್ಟೇ ವರ್ಷ ಆದರೂ ಕೂಡ ರೈತರ ಕೆಲಸ ಮಾಡ್ಕೊಂಡು ಇವಾಗಲೂ ಕೂಡ ಅಲ್ಲೇ ಇರೋರು ಇರ್ತಾರೆ. ಸೊ ನಾನು ಈ ಮೂಲಕ ನಿಮ್ಗೆ ಹೇಳೋದೇನಪ್ಪ ಅಂದರೆ, ಇವಾಗ ಬೆಳೆದಿರೋರು, ಸೊ ಅವರು ಬೆಳೀತಿರೋರಾಗಲಿ ಇಲ್ಲ ಬೆಳಿಬೇಕು ಅಂದ್ಕೊಂಡಿರೋರಾಗಲಿ, ಸೊ ಅವ್ರಿಗೆಲ್ಲ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ದಂಗೆ ಆಗುತ್ತೆ. ಅಂದರೆ ಇವಾಗ ನೀವು ಬೆಳೆದ್ಬಿಟ್ಟಿದ್ದೀರ, ನಿಮ್ಮದೊಂದು ಐಡಿಯಾ ಮೇಲೆ ನೀವು ಬೆಳೆದಿದ್ದೀರ. ಬಟ್ ಇವಾಗ ಕೆಳಗಡೆ ಇರೋರಿಗೆ ಆ ಐಡಿಯಾ ಗೊತ್ತಿಲ್ಲ, ಯಾವ ರೀತಿ ಮಾಡೋದು. ಇವಾಗ ಜಮೀನು ಇರುತ್ತೆ, ಬಟ್ ಅದರಲ್ಲಿ ಏನು ಬೆಳಿಬೇಕು, ಏನು ಮಾಡಬೇಕು ಅದಂತೂ ಗೊತ್ತಿಲ್ಲ. ಎಲ್ಲರೂ ಕೂಡ ಒಬ್ಬರು ತರಕಾರಿ ಬೆಳೀತಾ ಇದ್ದಾರೆ ಅಕ್ಕಪಕ್ಕ ಅಂದರೆ ಎಲ್ಲರೂ ಕೂಡ ಅದೇ. ಸೊ ಆ ರೀತಿ ಇರೋಂಥ ರೈತರುಗಳಿಗೆ ಒಬ್ಬರು ಮಾದರಿ ರೈತರಾದವರು, ಸೊ ನಿಮ್ಮ ಐಡಿಯಾಗಳನ್ನ ಹೇಳ್ಕೊಳ್ಳೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕು ಅಂದರೆ ಅದು ನಾನು ಹೇಳ್ತೀನಿ, ಬೇಕಾದ್ರೆ ನಮ್ಮ ಸುತ್ತಮುತ್ತ ಇರೋರು ಯಾರಾದರೂ ಕೂಡ ಕಮೆಂಟ್ ಮಾಡ್ಬೋದು ಬೇಕಾದರೆ. ಸೊ ಅವ್ರ ಹತ್ರ ಇರೋಂಥ ಐಡಿಯಾಗಳನ್ನ ನಾನು ಹಂಚೋಕ್ಕೆ ಅಂತ ಇಷ್ಟಪಡ್ತೀನಿ. ಸೊ ಎಲ್ಲರೂ ಕೂಡ ಕೆಳಗಡೆ ಇರೋಂಥ ರೈತರುಗಳು ಕೂಡ ಅದನ್ನು ತಿಳ್ಕೊಂಡು ಮಾಡ್ಬೋದು, ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅನ್ನೋದಿದ್ದರೆ. ಸೊ ಒಬ್ರಿಗೆ ಯೂಸ್ಫುಲ್ ಆದರೂ ಕೂಡ ನಾನು ಮಾಡೋವಂಥ ವೀಡಿಯೋಸ್ಗಳಿಗೆ ಸಾರ್ಥಕ ಅಂತ ಅನ್ನಿಸ್ಬೋದು. ಸೊ ಅದಕ್ಕೋಸ್ಕರನೇ ಆ ರೀತಿ ವೀಡಿಯೋಸ್ಗಳನ್ನ ಮಾಡ್ತೀನಿ. ನಾನು ಕರೆಕ್ಟಾಗಿ ಇವಾಗ ರೈತರ ಬಗ್ಗೆನೇ ಮಾಡ್ತಿಲ್ಲ, ರೈತರ ಬಗ್ಗೆ ಆಗಲಿ ಹಳ್ಳಿ ಹುಡುಗರು ಏನೆಲ್ಲ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಡ್ತಾಯಿದ್ದೀನಿ. ಆ್ಯಂಡ್ ವ್ಲಾಗ್ಸ್ ಕೂಡ ಬರ್ತಾಯಿದೆ. ಸೊ ನಂದು ಈ ರೀತಿ ಮಿಕ್ಸು ಅಂದರೆ ಯಾವ ರೀತಿ ಯಾವುದು ಬೇಡದೇ ಇರೋಂಥ ಕಂಟೆಂಟ್ಗಳು ಯಾವುದು ಅಂತ ಮಾಡಲ್ಲ. ಸೊ ಎಲ್ರಿಗೂ ಕೂಡ ಯೂಸ್ಫುಲ್ ಆಗೋಂಥ ವೀಡಿಯೋಸ್ಗಳನ್ನೇ ಮಾಡೋದು. ಸೊ ಎಲ್ರಿಗೂ ಕೂಡ ಇಷ್ಟ ಆಗೋಂಥ ವೀಡಿಯೋಸ್ಗಳನ್ನೇ ಮಾಡೋದು. ಅದರಲ್ಲಿ ಇಷ್ಟಪಡೋರು ಇಷ್ಟಪಡ್ಬೋದು, ಇಷ್ಟಪಡದೇ ಇರೋರು ಇಷ್ಟಪಡ್ದೇ ಇರ್ಬೋದು. ಆ್ಯಂಡ್ ಸುಮಾರು ಜನ ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ಗಳು ನೋಡ್ತಿರೋರು ಅಂದರೆ ಇವಾಗ ಏನು ಗ್ರೋತ್ ಆಗಿದೆ, ಸೊ ಆ ವೀಡಿಯೋಸ್ಗಳು ನೋಡ್ತಿರೋರೆಲ್ಲ ಆಲ್ಮೋಸ್ಟು 98% ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಇಷ್ಟ ಆಗಿದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ಇವಾಗ ಸುಮಾರು ಜನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಆದರೂ ಕೂಡ ನೋಡ್ತಾ ಇರ್ತಾರೆ ವೀಡಿಯೋಸ್ನ, ನನ್ನ ಇಷ್ಟಪಡ್ತಾ ಇರ್ತಾರೆ. ದಯವಿಟ್ಟು ನೀವು ಆ ತಪ್ಪನ್ನೆಲ್ಲ ಮಾಡೋಕ್ಕೋಗ್ಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೇನೂ ಆಗಲ್ಲ, ಬಟ್ ಏನೋ ಒಂದು ಮೋಟಿವೇಶನ್ ಸಿಗುತ್ತೆ. ಮತ್ತು ನೀವು ನೋಡೋದ್ರಿಂದ ನಮಗೇನೋ ಇವಾಗ ನಾವು ಮಾಡಬೇಕು ಅಂತ ಅಂದ್ಕೊಂಡಾಗ ನಮಗೇನೋ ಒಂದು ಮೋಟಿವೇಶನ್ ಸಿಗುತ್ತೆ, ನಾವು ಇನ್ನೇನಾದರೂ ಮಾಡೋಣ ಅಂತ, ಇನ್ನೇನಾದರೂ ಹೊಸ್ದಾಗಿ ಏನಾದರೂ ಟ್ರೈ ಮಾಡೋಣ ಅಂತ ಮಾಡ್ತಾನೆ ಇರ್ತೀವಿ. ಸೊ ಸಪೋರ್ಟ್ ಸಿಕ್ಕಷ್ಟು ನಾವು ಒಳ್ಳೊಳ್ಳೆ ವೀಡಿಯೋಸ್ನ ಮಾಡೋಕ್ಕೆ ಅಂತ ಟ್ರೈ ಮಾಡ್ತೀವಿ. ಸೊ ಎಲ್ಲರೂ ಕೂಡ ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಎಲ್ರಿಗೂ ಕೂಡ ವೀಡಿಯೋಸ್ಗಳು ರೀಚ್ ಆಗೋ ಲೆವೆಲ್ಗೆ ಶೇರ್ ಮಾಡಿ. ಹಾಗೆಯೇ ಒಬ್ರಿಗೆ ಇಷ್ಟ ಆದರೂ ಕೂಡ ಇಷ್ಟ ಆದಂಗೆ. ಸೊ ಎಲ್ಲರೂ ಕೂಡ ಈ ರೀತಿ ಎಲ್ಲರೂ ಕೂಡ ಒಟ್ಟಿಗೆ ಬೆಳೆಯೋಣ. ಸೊ ರೈತರು ಹುಡುಗರನ್ನ ಬೆಳೆಸಿ, ರೈತರ ಮಕ್ಕಳನ್ನು ಕೂಡ ಬೆಳೆಸಿ ಅಂತ ಹೇಳ್ತಾ ಸೊ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋಗಳೇನಾದ್ರು ಇಷ್ಟ ಆಗಿದ್ದರೆ Subscribe ಮಾಡಿ ಗೈಸ್, ಹಾಗೆ ಲೈಕ್ ಮಾಡಿ, ಹಾಗೆಯೇ ಅಕ್ಕಪಕ್ಕ ರೈತರುಗಳಿಗೆಲ್ಲ ಶೇರ್ ಮಾಡಿ. ಸೊ ಯಾರಾದರೂ ಬೆಳೆದಿರೋಂಥ ರೈತರುಗಳು ಕೂಡ ನಿಮ್ಮ ಐಡಿಯಾಸ್ನ ಪಾಪ ಈಗ ಸಣ್ಣ ಪುಟ್ಟ ಬೆಳಿಬೇಕು ಅಂತ ಅಂದ್ಕೊಂಡಿರೋ ಯುವಕರಿಗಾಗಲಿ, ಇವಾಗ ಹೊಸ್ದಾಗಿ ಏನಾದ್ರು ಬಂದಿರ್ತಾರೆ ಅಗ್ರಿಕಲ್ಚರ್ ಮಾಡಬೇಕು ಅಂತ, ಸೊ ಅವ್ರಿಗೆ ಏನು ಮಾಡಬೇಕು ಅಂತ ಐಡಿಯಾ ಇರಲ್ಲ. ಸೊ ಅಂಥವ್ರಿಗೆ ಸ್ವಲ್ಪ ಎಲ್ಪ್ ಆಗುತ್ತೆ. ಸೊ ನೀವು ಮಾಡೋಂಥದ್ದು ಸ್ವಲ್ಪ ರೈತರುಗಳಿಗೆ ಎಲ್ಪ್ ಆಗುತ್ತೆ ಅನ್ನೋದಿದ್ರೆ ಮಾಡೋದ್ರಲ್ಲಿ ಯಾವುದೇ ರೀತಿಯಾದ ತಪ್ಪಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅವರೆಲ್ಲ ಕಮೆಂಟ್ ಮಾಡಿ, ನಾನು ಖಂಡಿತ ನಾನು ಸುತ್ತಮುತ್ತ ಆದರೆ ನಾನು ಖಂಡಿತವಾಗಿಯೂ ಬಂದೇ ಬಂದು ಎಲ್ಲರನ್ನೂ ಕೂಡ ಮಾತಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಇಷ್ಟೇ ಇವತ್ತಿನ ವೀಡಿಯೋ. ಸೊ ಎಲ್ರಿಗೂ ಕೂಡ ಮತ್ತೊಮ್ಮೆ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಳ್ಳಿ ಹುಡುಗರನ್ನಾಗಲಿ ರೈತರ ಮಕ್ಕಳನ್ನಾಗಲಿ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much.